ಎಲ್ರಿಗೂ ನಮಸ್ಕಾರ, welcome to Tech and Doctor Repairs YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ತುಂಬಾ ಜನಕ್ಕೆ ಒಂದು ಪ್ರಾಡಕ್ಟ್, ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ ತಗೊಳ್ಬೇಕಾದ್ರೆ, ಸರ್ ನಾನು ಆನ್ಲೈನ್ ತಗೊಂಡ್ರೆ ಬೆಸ್ಟಾ, ಶೋರೂಮ್ ತಗೊಂಡ್ರೆ ಬೆಸ್ಟಾ ಅಂತೇಳಿ ಒಂದು ಡೌಟ್ ಇರುತ್ತೆ. ಸೊ ಈ ಡೌಟ್ಗೆ ಈ ಕಂಪ್ಲೀಟ್ ವಿಡಿಯೋ ನೀವು ನೋಡಿದ್ರೆ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ, ನಾನು ಎಲ್ಲಿ ತಗೊಂಡ್ರೆ ಬೆಸ್ಟ್ ಅಂತೇಳಿ. ಸೊ ಇನ್ನ ಶೋರೂಮ್ ಹಾಗೂ ಆನ್ಲೈನ್ ಅಂತ ಬಂದ್ರೆ, ನಾನು ಫಸ್ಟ್ ಆಗಿ ಶೋರೂಮ್ ಅನ್ನೋ ಟಾಪಿಕ್ ನಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಶೋರೂಮ್ ಅಂತ ಬಂದಾಗ ಈ ಆನ್ಲೈನ್ಗಳೆಲ್ಲ ಹುಟ್ಟೋಕ್ಕಿಂತ ಮುಂಚೆ ಫಸ್ಟ್ ನಮ್ಗೆ ಇದ್ದಿದ್ದೆ ಶೋರೂಮ್. ಇನ್ನು ಶೋರೂಮು ಆನ್ಲೈನ್ ವ್ಯತ್ಯಾಸ ಹೇಳ್ಬೋದಾದ್ರೆ, ಮೊದಲನೇದಾಗಿ ಯಾವುದೇ ಒಂದು ಪ್ರಾಡಕ್ಟ್ ನೀವು ತಗೊಳ್ಬೇಕಾದ್ರೆ ಹಾಗೂ ಯಾವುದೇ ಒಂದು ಬ್ರ್ಯಾಂಡ್ ಹುಟ್ಟಾಕ್ಬೇಕಾದ್ರೆ ಮೊದಲು ಇದ್ದಿದಂಥದ್ದು ಶೋರೂಮ್. ಎಕ್ಸಾಂಪಲ್, ಮೊದಲನೇದಾಗಿ ಯಾವುದೋ ಒಂದು ನಮ್ಗೆ ಗೊತ್ತಿರೋರ್ ಅಂಗಡಿ, ನಮ್ಮ ಮನೆ ಹತ್ರ ಇರೋ ಅಂಗಡಿ, ರಮೇಶ್ ಅಂಗಡಿ, ಸುರೇಶ್ ಅಂಗಡಿ, ಬೀರೇಶ್ ಅಂಗಡಿ, ಇಲ್ಲ ಕವಿತಾ ಅವ್ರ ಅಂಗಡಿ, ಇಲ್ಲ ಮಾಲಿನಿ ಅವ್ರ ಅಂಗಡಿ, ಈ ರೀತಿ ಅಂತೇಳಿ ಆ ವ್ಯಕ್ತಿಗಳು ನಮಗೆ ಪರಿಚಯ ಇರ್ತಾ ಇದ್ರು. ಸೊ ಅದರಿಂದ ನಾವೇನ್ ಮಾಡ್ತಾ ಇದ್ವಿ, ಯಾವುದೋ ಒಂದು ಪ್ರಾಡಕ್ಟ್ ತಗೊಂಡಿರ್ತಿದ್ವಿ, ಈ ಸೇಲ್ಸ್ ಮ್ಯಾನ್ ಹೆಸರುಗಳೆಲ್ಲ ನಾವು ನೆನ್ಪಿಟ್ಕೊಂಡಿರ್ತಾ ಇದ್ವಿ. ಏ ಅಲ್ಲಿ ಹೋದ್ರೆ ನನಗೆ ಸುರೇಶ್ ಅವರು ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ಪ್ರಾಡಕ್ಟ್ ಹೇಳ್ತಾರೆ ಅಂತ ಹೇಳ್ತಿದ್ವಿ. ಅಂದ್ರೆ ಈ ಮುಖಾಂತರ ಏನ್ ಹೇಳಲಿಕ್ಕೆ ಬರ್ತಾ ಇದೀನಿ ಅಂದ್ರೆ, ಯಾವುದೇ ಶೋರೂಮ್ ನೀವು ವಿಸಿಟ್ ಮಾಡಿದಾಗ ಆ ಒಂದು ಪ್ರಾಡಕ್ಟ್ ನ ಟಚ್ ವುಡ್ ಅಂದ್ರೆ ನೀವೇನೆ ಆ ಪ್ರಾಡಕ್ಟ್ ನ ಸ್ಪರ್ಶಿಸಿ, ಆ ಪ್ರಾಡಕ್ಟ್ ನ ಕ್ವಾಲಿಟಿನ ನೀವು ಕಣ್ಣಾರೆ ನೋಡಿ, ಅದ್ರಾದ್ಮೇಲೆ ನಿಮ್ಗಿರ್ತಕ್ಕಂಥ 1ರಿಂದ 100 ಡೌಟ್ ನ ನೀವು ಆ ಸೇಲ್ಸ್ ಮನ್ ಕೇಳಿದಾಗ ಯಾವುದೇ ರೀತಿಯಾದಂತ ಕೋಪ ಮಾಡ್ಕೊಳ್ಳದೆ ನಿಮ್ಗೆ ಆಲ್ಮೋಸ್ಟ್ ಏನ್ ಮಾಡ್ತಾರೆ, ಇರ್ತಕ್ಕಂಥ ಮಾಹಿತಿನ ಹೇಳ್ತಾರೆ. ಇನ್ನ ಸರ್ವಿಸ್ ವೈಸ್ ಬೇಸಿಕ್ಲಿ ಮೊದಲು ಈ ಆನ್ಲೈನ್ ಬರೋಕ್ಕಿಂತ ಮುಂಚೆ ನಾವು ಏನೇ ಒಂದು ಪ್ರಾಬ್ಲಮ್ ಬಂದ್ರು ಕೂಡ ಫಸ್ಟ್ ನಾವು ಕಂಪ್ನಿ ಕಾಲ್ ಮಾಡ್ತಿದ್ವೋ ಇಲ್ಲೋ ಗೊತ್ತಿಲ್ಲ, ನಾವು ನಂಬಿರ್ತಕ್ಕಂಥ ಈ ಸುರೇಶು ಮತ್ತೆ ರಮೇಶು ಮತ್ತೆ ಕವಿತಾ, ಮಾಲಿನಿ ಇವ್ರಿಗೆಲ್ಲ ನಾವು ಫೋನ್ ಮಾಡ್ತಿದ್ವಿ. ಅಂದ್ರೆ ಈ ಶೋರೂಮ್ ಅಲ್ಲಿ ಇರ್ತಕ್ಕಂಥ ಯಾರು ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಇಲ್ಲ ಮ್ಯಾನೇಜರ್ ಆಗಿರ್ಬೋದು, ಇಲ್ಲ ಓನರ್ ಆಗಿರ್ಬೋದು, ಅವರು ನಾವು ಫೋನ್ ಮಾಡ್ತಿದ್ವಿ. ಎಂತಕ್ಕಂದ್ರೆ ನಮಗೆ ಬೇಗ ಸರ್ವಿಸ್ ಸಿಗುತ್ತೆ, ಮತ್ತೆ ಇವರ ನಂಬರ್ ನಮ್ಗೆ ಯಾವ್ದೋ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡ್ತಾರೆ ಅನ್ನೋ ಒಂದು ಟ್ರಸ್ಟ್ ಅಲ್ಲಿ ನಾವು ಶೋರೂಮ್ ಅಂತ ತಗೋತಾ ಇದ್ವಿ. ಇದು ಇಷ್ಟು ನಮಗೆ ಶೋರೂಮ್ ಅಂತ ಬಂದಾಗ. ಇನ್ನ ಯಾವುದೇ ಒಂದು ಬ್ರ್ಯಾಂಡ್ಗಳನ್ನ ಹುಟ್ಟಾಕಿದ್ ಯಾರಪ್ಪ ಅಂದ್ರೆ, ಮತ್ತೆ ಆ ಬ್ರ್ಯಾಂಡ್ಗಳನ್ನ ಕಸ್ಟಮರ್ ಮುಂದೆ ಪ್ರಮೋಟ್ ಮಾಡಿದ್ ಯಾರಪ್ಪ ಅಂದ್ರೆ ಅದು ಶೋರೂಮ್ ಅವರೇ. Because ಎಂತಕ್ಕೆ ಅಂದ್ರೆ ಅವ್ರು ಬರ್ತಾ ಇದ್ದಕ್ಕಂಥ ಪ್ರಾಡಕ್ಟ್ಗಳನ್ನ ನೋಡಿ ಅವ್ರಿಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಅಲ್ಲಿ ಅವರು ಒಂದು ಅಷ್ಟು ಕ್ರೈಟೇರಿಯಾ ಇರುತ್ತೆ, ಈ ಪ್ರಾಡಕ್ಟ್ ತಗೊಂಡ್ರೆ ಹಿಂಗೆ ಇವ್ರು ಸರ್ವಿಸ್ ಕೊಡ್ತಾರ, ಮತ್ತೆ ಇವರಿಂದ ನಮ್ಗೆ ಏನಾದ್ರು ಅನನುಕೂಲತೆ ನಾಳೆ ಸಹ ಕಸ್ಟಮರ್ ಇಂದ ನಮ್ಮ ಶೋರೂಮ್ ಕೆಟ್ಟ ಹೆಸರು ಬಂದ್ಬಿಡುತ್ತಾ, ಇವೆಲ್ಲ ಯೋಚನೆ ಮಾಡಿ ಒಂದ್ ಒಳ್ಳೆ ಪ್ರಾಡಕ್ಟ್ ನಿಮ್ಗೆ ತೋರಿಸ್ತಾ ಇದ್ರು. ಆದರೆ ಶೋರೂಮ್ಗಳಲ್ಲಿ ಕೆಲವೊಂದ್ಸಲ ಏನಾಗುತ್ತೆ, ಈಗಿರ್ತಕ್ಕಂಥ ಶೋರೂಮ್ಗಳಲ್ಲಿ ನಿಮ್ಗೆ ಕಲೆಕ್ಷನ್ಸ್ ಆನ್ಲೈನ್ ವರ್ಸಸ್ ಶೋರೂಮ್ ಅಂತ ಬಂದಾಗ ಸ್ವಲ್ಪ ಕಲರ್ಸ್ ಕಮ್ಮಿ ಇರ್ಬೋದು. ಆದರೆ ಸರ್ ನನ್ಗೆ ಇದೇ ಮಾಡಲ್ ಅಲ್ಲಿ ಆ ಬಣ್ಣ ತರಿಸ್ಕೊಡಿ, ಇಲ್ಲ ಆ ಬಣ್ಣದಲ್ಲಿ ಈ ಮಾಡೆಲ್ ತರಿಸ್ಕೊಡಿ ಅಂತ ಹೇಳಿದಾಗ ತರಿಸ್ಕೊಡ್ತಿದ್ರು. ಈಗೂ ಕೂಡ ಆಪ್ಷನ್ ಇದೆ. ಬಟ್ ಏನಪ್ಪಾ ಅಂತಂದ್ರೆ ನೀವು ಆ ಕ್ವಾಲಿಟಿ ನೋಡ್ಬೋದು, ಸರ್ವಿಸ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಬಟ್ ಪ್ರೈಸ್ ನ ನೀವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ಪ್ರೈಸ್ ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಶೋರೂಮ್ಗಳಲ್ಲಿ ಅಂತಂದ್ರೆ, ಕೆಲವೊಂದು ಹಬ್ಬ ಹರಿದಿನಗಳಲ್ಲಿ ನಿಮ್ಗೆ ಶೋರೂಮ್ ನಲ್ಲಿ ಪ್ರೈಸ್ಗಳು ಕೊಡ್ತಾರೆ. ಆದ್ರೆ ನಾರ್ಮಲ್ ಡೇಸ್ ಅಲ್ಲಿ ನಿಮಗೆ ಆನ್ಲೈನ್ ಅಲ್ಲಿ ಅದು ಇನ್ನೊಂದು ಪಾರ್ಟಿ ನಿಮ್ಗೆ ಹೇಳ್ತಾ ಬರ್ತೀನಿ, ಅದು ನಿಮ್ಗೆ ಸಿಗುತ್ತೆ. ಇನ್ನು ಆಫ್ಲೈನ್ ಅಲ್ಲಿ ನಿಮ್ಗೆ ಏನಾಗ್ಬಿಡುತ್ತೆ ಅಂದ್ರೆ ಹಬ್ಬ ಹರಿದಿನಗಳಲ್ಲಿ ಮಾತ್ರ ನಿಮ್ಗೆ ಸ್ವಲ್ಪ ಪ್ರೈಸ್ ಕೊಡ್ತಾರೆ. ಯಾಕೆ ಅಂದ್ರೆ ಬ್ರ್ಯಾಂಡ್ ಅವ್ರು ಕೂಡ ನಿಮ್ಗೆ ಕೆಲವೊಂದು ಡಿಸ್ಕೌಂಟ್ಗಳನ್ನ ಆಫರ್ ಮಾಡಿರ್ತಾರೆ. ಅದರಿಂದ ನಿಮ್ಗೆ ಏನಾಗುತ್ತೆ, ಶೋರೂಮ್ ಅವರು ನಿಮ್ಗೆ ಒಂದೊಳ್ಳೆ ಬೆಲೆಯಲ್ಲಿ ಕೊಡ್ತಾರೆ ಆವಾಗ ಹಬ್ಬ ಹರಿದಿನಗಳಲ್ಲಿ. ಆದರೆ ಸರ್ ಶೋರೂಮ್ ಅಲ್ಲೂ ಮತ್ತೆ ಆನ್ಲೈನ್ ಅಲ್ಲಿ ನನ್ಗೆ ಎಂತಕ್ಕೆ ಇಷ್ಟು ಪ್ರೈಸ್ ಡಿಫ್ರೆನ್ಸ್ ಬರ್ತಿದೆ ಅಂದಾಗ, ಶೋರೂಮ್ ಅಬ್ಸಲ್ಯೂಟ್ಲಿ ಬಾಡಿಗೆ ಕಟ್ಟಬೇಕು, ಸ್ಟಾಫ್ಗೆ ಸಂಬಳ ಕೊಡಬೇಕು, ಮೈಂಟೆನೆನ್ಸ್ ನೋಡಬೇಕು, ಇದೆಲ್ಲನೂ ಕಸ್ಟಮರ್ ಮೇಲೆ ಹಾಕ್ತಾರೆ. ಆದರೆ ಹಬ್ಬ ಹರಿದಿನಗಳಲ್ಲಿ ಲಾರ್ಜ್ ಅಮೌಂಟ್ ಆಫ್ ಪ್ರಾಡಕ್ಟ್ ನ ಸೇಲ್ ಮಾಡೋ ಟಾರ್ಗೆಟ್ ಇರೋದ್ರಿಂದ ಅವಾಗ ಕಂಪನಿ ಕೂಡ ಟೈ ಅಪ್ ಆಗಿರೋದು ಮತ್ತೆ ಕೆಲವೊಂದು ಬ್ಯಾಂಕ್ಗಳು ಕೂಡ ಟೈ ಅಪ್ ಆಗಿರೋದ್ರಿಂದ ನಿಮ್ಗೊಂದು ಬೆಸ್ಟ್ ಪ್ರೈಸ್ ನ ಶೋರೂಮ್ ಕೊಡ್ತಾರೆ. ಇಲ್ಲ ಅಂದಾಗ ನಾನು ಕಸ್ಟಮರ್ಸ್ಗೆ ಏನು ಸಜೆಷನ್ ಮಾಡ್ತೀನಿ ಅಂದ್ರೆ, ಇನ್ ಕೇಸ್ ಏನಾದ್ರು ನೀವು ಒಂದೊಳ್ಳೆ ಪ್ರಾಡಕ್ಟ್ ನೋಡಿದ್ರಿ ಮತ್ತೆ ನೀವು ಒಂದು ಒಳ್ಳೆ ಫ್ಯಾಮಿಲಿ ಜೊತೆ ಹೋಗೆಲ್ಲ ನೋಡಿ ಸೆಲೆಕ್ಟ್ ಮಾಡಿದೀನಿ ಅಂದ್ರೆ ಪ್ರಾಡಕ್ಟ್ ಕ್ವಾಲಿಟಿನ ನೀವು ಶೋರೂಮ್ ಅಲ್ಲಿ ಪಕ್ಕ ನೋಡ್ಬೋದು. ಅಂದ್ರೆ ಯಾವ ರೀತಿ ಕ್ವಾಲಿಟಿ ಇದೆ, ಯಾವ ರೀತಿ ಪ್ರಾಡಕ್ಟ್ ವರ್ಕ್ ಆಗುತ್ತೆ. ಪ್ಲಸ್ ಕೆಲವೊಂದು ಶೋರೂಮ್ಗಳಲ್ಲಿ ಅಲ್ಲೇ ರನ್ ಮಾಡಿ ಕೂಡ ತೋರಿಸ್ಬಿಡ್ತಾರೆ. ಎಕ್ಸಾಂಪಲ್, ನಾನೊಂದು ಶೋರೂಮ್ನ ನೇಮ್ ತಗೊಳಕ್ ಇಷ್ಟಪಡ್ತೀನಿ. ಈ ಎಕ್ಸ್ಕ್ಲೂಸಿವ್ LG ಶಾಪಿಗಳಂತ LG ಅವರೇ ಮಾಡಿರ್ತಾರೆ. ಇದನ್ನ ಬ್ರ್ಯಾಂಡ್ ಟೈಪ್ ಮಾಡ್ಕೊಡೋದು, ಅಲ್ಲಿ ನೀವು ಮೆಷಿನ್ ಕೂಡ ರನ್ ಮಾಡಿ ತೋರಿಸ್ತಾರೆ. ಸೊ ಅದೊಂದು ನಿಮ್ಗೊಂದು ಅಡ್ವಾಂಟೇಜು. ಇದೆಲ್ಲ ಒಂದು ಪಾರ್ಟ್ ಆದ್ರೆ, ಸೆಕೆಂಡ್ ಪಾರ್ಟ್ ಆನ್ಲೈನ್. ಆನ್ಲೈನ್ ಅಂತ ಬಂದಾಗ ಏನಾಗುತ್ತೆ, example Flipkart, Amazon, XYZ online platforms. ಇಲ್ಲಿ ಏಂತಕ್ಕೆ ಪ್ರೈಸ್ ಅಷ್ಟೊಂದು ಕಮ್ಮಿ ಸಿಗುತ್ತೆ ಅಂದ್ರೆ, ಆತ ಕೂಡ ಯಾವುದೋ ಒಂದು ಶೋರೂಮ್ ಇಟ್ಕೊಂಡು ಇಲ್ಲ ಆತ ಒಂದು ಗೋಡನ್ ಮಾಡ್ಕೊಂಡು ನಿಮ್ಗೆ ಪ್ರಾಡಕ್ಟ್ ನ ಕೊಡೋದಿಲ್ಲ. ಆತ ಕೂಡ ಸಣ್ಣ ಪುಟ್ಟ ಡೀಲರ್ಗಳಾಗಿರ್ಬೋದು, ಇಲ್ಲ ಅಂದ್ರೆ ದೊಡ್ಡ ಮಟ್ಟದ ಒಬ್ಬ ಡೀಲರ್. ಈಗ ನೀವೇನ್ ತಗೋತಾ ಇದ್ರೆ ಶೋರೂಮ್, ಅವನ್ನ ಡೀಲರ್ ಅಂತ ಕರಿತೀವಿ. ಅದಕ್ಕಿಂತ ಮೇಲಿರ್ತಕ್ಕಂಥವನು ಡಿಸ್ಟ್ರಿಬ್ಯೂಟರ್. ಸೊ ಆ ಡಿಸ್ಟ್ರಿಬ್ಯೂಟರ್ಗಳನ್ನೇ ಈ ಆನ್ಲೈನ್ ಪ್ಲಾಟ್ಫಾರ್ಮ್ಗೆ ಮರ್ಜ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಮತ್ತೆ ಅವ್ನ ಯಾರಿಗೂ ಸಂಬಳ ಕೊಡೋ ತರ ಇಲ್ಲ, ಪೇಮೆಂಟ್ ಕೊಡೋ ತರ ಇಲ್ಲ. ಆದರೆ ಕೆಲವೊಂದ್ಸಲಿ ನೀವು ಕೂಡ ಮೋಸ ಹೋಗ್ತೀರಾ ಆನ್ಲೈನ್ಗಳಲ್ಲಿ. ಕೆಲವೊಂದು ಅನ್ವಾಂಟೆಡ್ ಪ್ಲಾಟ್ಫಾರ್ಮ್ ಅಲ್ಲಿ ಬೈ ಮಾಡಿರ್ತೀರಾ. ಅಲ್ಲಿ ಏನಾಗುತ್ತೆ ಅಂದ್ರೆ ಐದರ್ ಹಳೆ ಸ್ಟಾಕ್ ಕೊಟ್ಬಿಟ್ಟಿರ್ತಾರೆ. ಇದನ್ನ ನಿಮ್ಗೆ ಶೋರೂಮ್ ಅಲ್ಲಿ ಕೂಡ ಆಗುತ್ತೆ. ಆದ್ರೆ ಶೋರೂಮ್ ಅಲ್ಲಿ ಹೊಡೆದಾಟ ಬಡದಾಟ ಬೈದು ಏನೋ ಒಂಚೂರು ಇದ್ ಮಾಡಿದ ತಕ್ಷಣ ಅವನು ಎಲ್ಲೋ ಶೋರೂಮ್ ನೇಮ್ ಹಾಳಾಗ್ಬಿಡುತ್ತೆ ಅಂತೇಳಿ ಪಟ್ ಅಂತ ನಿಮ್ಗೆ ಎಕ್ಸ್ಚೇಂಜ್ ಕೊಟ್ಬಿಡುತ್ತೆ, ಇಲ್ಲ ಬಿಟ್ಬಿಡಿ ಸರ್ ಆಯ್ತು ಇನ್ನೊಂದು ಹೊಸ ಮಿಷಿನ್ ಕೊಡ್ತೀನಿ ಬನ್ನಿ ಅಂತಾನೆ. ಆದ್ರೆ ಶೋರೂಮ್ ಅಲ್ಲಿ ಈ ಆನ್ಲೈನ್ ಅಲ್ಲಿ ನಿಮ್ಗೆ ಈ ಅಶೂರೆನ್ಸ್ ಸಿಗಲ್ಲ. ನೀವೇನೇ ಯಾವುದೇ ಆನ್ಲೈನ್ ಪ್ರಾಡಕ್ಟ್ ಬೈ ಮಾಡ್ತೀರ ಅಂದ್ರೆ it is certified online platforms ನೋಡ್ಕೊಳ್ಳಿ. ಎಕ್ಸಾಂಪಲ್ ಅಮೆಝಾನ್, ಫ್ಲಿಪ್ಕಾರ್ಟ್ ತರ ಏನೋ ಇದೆ ಅಂತ ನೋಡ್ಕೊಂಡು ಅದಾದ ನಂತರ ನೀವು ಈ ಫೇಸ್ಬುಕ್ ಅಲ್ಲಿ ಕೆಲವೊಂದು ಆಡ್ಗಳು, ಫೇಕ್ ಆಡ್ಗಳು ಬರ್ತವೆ. ಸೊ ಅಂಥದ್ರಲ್ಲಿ ನೀವು ಬೈ ಮಾಡ್ಕೊಳಕ್ ಹೋಗ್ಬಿಡಿ. ಇದಾದ ನಂತರ ಯಾವುದೇ ಒಂದು ಪ್ರಾಡಕ್ಟ್ ಆನ್ಲೈನ್ ನೀವು ತಗೊಳ್ಬೇಕಾದ್ರೆ ಫಸ್ಟ್ ರಿವ್ಯೂಸ್ ಒಳಗಡೆ ಹೋಗಿ, ಮತ್ತೆ ಆ ಪ್ರಾಡಕ್ಟ್ ನ ಡಿಸ್ಕ್ರಿಪ್ಷನ್ ಓದಿ. ಅಂದ್ರೆ ಆ ಪ್ರಾಡಕ್ಟ್ ನ ರೀತಿ ರಿವಾಜು ಏನಿದೆ ಅಂತೇಳಿ ಅದು ನಿಮ್ಗೆ ಗೊತ್ತಾಗುತ್ತೆ. ಸೊ ಅದರಿಂದ ನೀವು ರಿವ್ಯೂಸ್ ಪ್ಲಸ್ ರೀತಿ ರಿವಾಜು ಅಂದ್ರೆ ಆ ಟರ್ಮ್ಸ್ ಅಂಡ್ ಕಂಡೀಷನ್ ಇವೆಲ್ಲ ಓದ್ಕೊಳ್ಳಿ. ಇದಾದ ನಂತರ ಸರ್ ನಮಗೆ ಪ್ರಾಡಕ್ಟ್ ಅಲ್ಲಿ ನನ್ಗೆ ಗೊತ್ತಿರೋ ಆಸ್ ಒಬ್ಬ LGಲಿ 14-15 ವರ್ಷಗಳಿಂದ ಕೆಲಸ ಮಾಡ್ತಿರೋ ಸರ್ವಿಸ್ ಇಂಜಿನಿಯರ್ ಆಗಿ ನಾನು ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಏನಪ್ಪಾ ಇದೆ ನನಗೆ ಅಂತಂದ್ರೆ, ತುಂಬಾ ಕಸ್ಟಮರ್ಗಳು ಆನ್ಲೈನ್ ಶೋ ಮತ್ತೆ ಆಫ್ಲೈನ್ ಕಂಪೇರ್ ಮಾಡಿ ಆನ್ಲೈನ್ ಅಲ್ಲಿ ಪ್ರಾಡಕ್ಟ್ ತರಿಸಿರ್ತಾರೆ. ಸರ್, ಇದ್ರಲ್ಲಿ ವೈಫೈ ಇದೆ ಅಂತ ತೋರಿಸಿದಾನೆ, ಬಟ್ ಇಲ್ಲಿ ನನ್ನ ಪ್ರಾಡಕ್ಟ್ ಅಲ್ಲಿ ವೈಫೈ ಇಲ್ವಲ್ಲ ಸರ್ ಅಂತ ನನಗೆ ಕೇಳ್ತಾರೆ. ಸರ್, ನಿಮ್ಗೆ ಆ ಪೋಸ್ಟರ್ ಅಲ್ಲಿ ಏನ್ ಬೇಕಾದ್ರೂ ತೋರಿಸಿರ್ಬೋದು, ಬಟ್ ಇಂಟರ್ನಲ್ ಡಿಸ್ಕ್ರಿಪ್ಷನ್ ಓದಿ ಸರ್, ಅಲ್ಲಿ ನಿಮ್ಗೆ ಇದ್ರೆ ಮಾತ್ರ ನಿಮ್ ಪ್ರಾಡಕ್ಟ್ ರಿಫ್ಲೆಕ್ಟ್ ಆಗುತ್ತೆ ಅಂತ ನಾನು ಇಲ್ಲಿ ಇಡ್ತೀನಿ. ಸೊ ಅದನ್ನ ಆಮೇಲೆ ಓದಿ, ಅಯ್ಯೋ ಹೌದಲ್ವ ಸರ್, ಡಿಸ್ಕ್ರಿಪ್ಷನ್ ಇಲ್ವಲ್ಲ ಸರ್ ಅಂತ ಬೇಜಾರು ಮಾಡ್ಕೋತಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಡಿಸ್ಕ್ರಿಪ್ಷನ್ ಮತ್ತೆ ಇದು ಓದಿ, ಏನು ಪ್ರಾಡಕ್ಟ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಓದಿ ಅದಾದ ನಂತರ ತಗೊಳ್ಳಿ. ಬರೀ ಇಮೇಜ್ ನೋಡ್ಕೊಂಡು ತಗೊಳಕ್ ಹೋಗ್ಬೇಡಿ. ಇದಾದ ನಂತರ ಪ್ರೈಸಿಂಗ್ ವೈಸ್ ಅಂತ ಬಂದಾಗ ಆನ್ಲೈನ್ ಅಲ್ಲಿ ಬೇಜಾನ್ ಬ್ಯಾಂಕ್ಗಳು ಆಫರ್ಗಳನ್ನ ಕೊಡ್ತಾನೆ ಇರ್ತಾರೆ. ಮತ್ತೆ ಅವ್ರದ್ದು ಬಿಗ್ ಬಿಲಿಯನ್ ಡೇಸು, ಇನ್ನೊಂದು ಮತ್ತೊಂದು ಅಂತೇಳಿ ಒಂದೆರಡು ಆಫರ್ಸ್ಗಳು ಬ್ಯಾಕ್ ಟು ಬ್ಯಾಕ್ ಒಂದು 3 ಮಂತ್ಸ್ಗೆ 6 ಮಂತ್ಸ್ಗೆ ಬರ್ತಾನೆ ಇರುತ್ತೆ. ಸೊ ಆನ್ಲೈನ್ ಆಫ್ಲೈನ್ ಎಂತ ಕಂಪೇರ್ ಮಾಡೋಕ್ಕಲ್ಲ. ನಾವು ಯಾರಿಗೂ ಸ್ಟಾಫಿಂಗ್ ಬ್ಯಾಕ್ ಎಂಡ್ ಸ್ಟಾಫ್ ಇದ್ದೇ ಇರುತ್ತೆ, ಬಟ್ ಅವ್ರಿಗೂ ಸಂಬಳ ಕೊಡಬೇಕಾಗತ್ತೆ ಇದಿರುತ್ತೆ. ಬಟ್ ಈತನ ಏನಪ್ಪಾ ಅಂತಂದ್ರೆ ಡೈರೆಕ್ಟ್ಲಿ ಒಂದು ಟೈಅಪ್ ಇರೋದ್ರಿಂದ ಡಿಸ್ಟ್ರಿಬ್ಯೂಟರ್ ಇಂದ ಆಗಿರ್ಬೋದು, ಇಲ್ಲ ಡೀಲರ್ ಕಡೆಯಿಂದ ಆತನಿಂದ Delivery ಇರುತ್ತೆ. ಈ ತರ ಒಂದು ಇಂಟರ್ನಲ್ ಇನ್ನೊಂದು ದೊಡ್ಡ ಸಿಸ್ಟಮ್ ಅದು. ಮತ್ತೆ ಈ ಪ್ರಾಡಕ್ಟ್ ನ ತಗೊಳ್ಬೇಕಾದ್ರೆ ನಾನು ಏನ್ ನೋಡ್ಬೇಕು ಬೇಸಿಕ್ಲಿ ಅಂದ್ರೆ, ಒಂದು ರಿವ್ಯೂಸ್ ನೋಡಿ ಆನ್ಲೈನ್ ತಗೊಳ್ಬೇಕಾದ್ರೆ. ಅದಾದ ನಂತರ ತುಂಬಾ ಕಸ್ಟಮರ್ಗಳಿಗೆ ಹಳೆಯ ಸ್ಟಾಕ್ ಗೊತ್ತು ಸಿಕ್ಬಿಟ್ಟಿರುತ್ತೆ, ಕಮ್ಮಿ ಪ್ರೈಸ್ ಅಂತ ಆರ್ಡರ್ ಮಾಡ್ಕೊಂಡಿರ್ತೀರಾ. ಅದನ್ನ ಟೆಕ್ನಿಷಿಯನ್ಗಳು ಪಾಪ ಮನೆಗೆ ಬಂದಾಗ ನಿಮ್ಗೆ ಹೇಳ್ಕೊಳಂಗಿಲ್ಲ, ಬಿಡಂಗಿಲ್ಲ. ಈವನ್ ಅದು ಶೋರೂಮ್ ಅಲ್ಲಿ ಕೂಡ ಆಗುತ್ತೆ. ಬಟ್ ಏನಪ್ಪಾ ಅಂದ್ರೆ ಕೆಲವು ಕಡೆ ಡಿಸ್ಪ್ಲೇ ಪೀಸ್ ಕೊಟ್ಬಿಟ್ಟಿರ್ತಾರೆ. ಡಿಸ್ಪ್ಲೇ ಪೀಸ್ ಅಂದ್ರೆ ಸ್ಕ್ರಾಚು, ಮೈನರ್ ಸ್ಕ್ರಾಚು, ಮತ್ತೆ ನಿಮ್ಗೆ ಆ ಕಡೆ ಅದು ನಾವು ಪ್ರಾಡಕ್ಟ್ ನ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಕ್ಲೀನ್ ಕ್ರೀಮ್ಗಳಾಕಿ ಫಿಂಗರ್ ಪ್ರಿಂಟ್ ಎಲ್ಲ ಬಿದ್ದಿರುತ್ತೆ, ಕ್ಲೀನ್ ಆಗಿ ಉಜ್ಬಿಟ್ಟು ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ಇದು ಆನ್ಲೈನ್ ಅಲ್ಲೂ ಆಗ್ಬೋದು, ಶೋರೂಮ್ ಅಲ್ಲೂ ಆಗ್ಬೋದು. ಇನ್ನು ಪ್ರೈಸಿಂಗ್ ವೈಸ್ 100% ಅಬ್ಸಲ್ಯೂಟ್ಲಿ ಆನ್ಲೈನ್ ಅಲ್ಲಿ ಯಾರು ಬೀಟ್ ಮಾಡೋಕ್ಕಾಗಲ್ಲ, ಆ ರೀತಿ ಪ್ರೈಸ್ ಕೊಡ್ತಾರೆ. ಒಂದು ಟ್ರಸ್ಟೆಡ್ ಕ್ವಾಲಿಟಿ ಸರ್ವಿಸು ಇಲ್ಲ ಕಸ್ಟಮರ್ಸ್ ನಮಗೆ ವಾಕಬಲ್ ಡಿಸ್ಟೆನ್ಸ್ ಶೋರೂಮ್ ಏನೇ ಇದ್ರು ನನಗೊಂದು 20 ವರ್ಷದಿಂದ ಅವನೇ ಸರ್ ಕಳಿಸ್ತಾನೆ ಬಿಡಿ ಸರ್ ಆನ್ಲೈನ್ ಅಂತಕ್ಕೆ. ಸಣ್ಣ ಪುಟ್ಟ ಗ್ಯಾಜೆಟ್ಸ್ ಏನೇನಿದ್ರು ನೀವು ಆನ್ಲೈನ್ ತಗೊಳ್ಳಿ. ಬಟ್ ಯಾವಾಗ ಒಂದು 1 ಲಕ್ಷ ರೂಪಾಯಿ, 80,000 ರೂಪಾಯಿ, 70,000 ರೂಪಾಯಿ ಈ ಥರ ಕ್ರಾಸ್ ಆಗುತ್ತೋ ಅವಾಗ ಶೋರೂಮ್ ಬನ್ನಿ. ಅವಾಗೂ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಹಗ್ಗ ಜಗ್ಗಾಟ ಮಾಡೋದು ನಿಮಗೆ ಒಂದು ಒಳ್ಳೆ ಡಿಸ್ಕೌಂಟ್ ಕೊಡ್ತಾರೆ. ಇನ್ನೊಂದು ಏನಪ್ಪಾ ಅಂತಂದ್ರೆ ಆನ್ಲೈನಲ್ಲಿ ನಿಮಗೆ ಒಳ್ಳೆ ಸರ್ವಿಸ್ ಸಿಗಲ್ಲ ಅಂತೇನಿಲ್ಲ, 100% ಅಲ್ಲಿ ನಿಮ್ಗೆ ಒಳ್ಳೆ ಸರ್ವಿಸ್ ಸಿಗುತ್ತೆ. ಆದರೆ ಬಿಫೋರ್ you by 100% ನೀವು ನೋಡಿ ತಗೊಳ್ಬೇಕು. ಮತ್ತೆ ಕಂಪನಿಗಳು ಕೂಡ ತುಂಬಾ ಸ್ಮಾರ್ಟ್ ಆಗ್ಬಿಟ್ಟಿದೆ ಇವತ್ತಿನ ದಿವಸ. ಹಿಂಗೆ ಅಂದ್ರೆ ನೀವು ಶೋರೂಮ್ ಅಲ್ಲಿ ವಿಸಿಟ್ ಮಾಡ್ಬಿಟ್ಟು ಶೋರೂಮ್ ಅಲ್ಲಿ ನಿಂತ್ಕೊಂಡು ಓ ಈ ಮಾಡೆಲ್ಗೆ ಆನ್ಲೈನ್ ಅಲ್ಲಿ ಸಿಗ್ತದೆ ಅಂತ ನೋಡೋರು ತುಂಬಾ ಜನ ಇರ್ತಾರೆ. ಇವನ್ ನಾನು ಕೂಡ ಆದ್ರೂ ಕೂಡ ನನಗೂ ಕಮ್ಮಿ ಎಲ್ಲಿ ಸಿಗುತ್ತೆ ಅಂತೇಳಿ ನಾನು ಇದೇ ಮಾಡ್ತೀನಿ. ಆದ್ರೆ ಕಂಪನಿಗಳು ಕೆಲವೊಂದು ಮಾಡಲ್ಲ, ಆನ್ಲೈನ್ ಕೊಟ್ರೆ ಆಫ್ಲೈನ್ ಕೊಡಲ್ಲ, ಆಫ್ಲೈನ್ ಕೊಟ್ರೆ ಆನ್ಲೈನ್ ಕೊಡಲ್ಲ. ಕೆಲವು ಸ್ಮಾರ್ಟ್ ಡೀಲರ್ಗಳು ಈ ಆಫ್ಲೈನ್ ಪ್ರಾಡಕ್ಟ್ಸ್ಗಳು ಆಫ್ಲೈನ್ ಏನು ಮಾಡೆಲ್ಸ್ ಮಾತ್ರ ತರಿಸ್ಕೊಂಡು ಸೇಲ್ ಮಾಡ್ತಿರ್ತಾರೆ. So end of the day conclusion ಏನಪ್ಪಾ ಅಂತಂದ್ರೆ ಆನ್ಲೈನ್ ಬೆಸ್ಟ್ ಆಫ್ಲೈನ್ ಬೆಸ್ಟ್ ಅಂದ್ರೆ ಎರಡೂ ಕಡೆ ಯಾವ್ದು ಬೆಸ್ಟ್ ಅಂದ್ರೆ ಒಂದು ಡಿಸ್ಪ್ಲೇ ಪೀಸ್ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ಡಿಸ್ಪ್ಲೇ ಪೀಸ್ ಅಂದ್ರೆ ಆತನ ಸ್ಟಾಕು ಮತ್ತೆ ಓಲ್ಡ್ ಸ್ಟಾಕ್ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ಪ್ರೈಸಿಂಗ್ ವೈಸು ರಿವ್ಯೂಸ್ ನೋಡ್ಕೊಳ್ಳಿ ಆನ್ಲೈನಲ್ಲಿ. ಮತ್ತೆ ಇನ್ನೊಂದೇನಪ್ಪ, ಡಿಸ್ಕ್ರಿಪ್ಷನ್ 100% ಓದಿ, ಅವಾಗ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಇನ್ನು ಪ್ರೈಸ್ ವೈಸು ಅಬ್ಸಲ್ಯೂಟ್ಲಿ ನಿಮಗೆ ಆನ್ಲೈನ್ ಯಾರು ಬೀಟ್ ಮಾಡ್ಲಿಕ್ಕೆ ಆಗಲ್ಲ. ಎಲ್ಲೋ ಕೆಲವು ಬೆರಳೆಣಿಕೆ ಶೋರೂಮ್ಗಳು, ಕಸ್ಟಮರ್ಗಳು, ಶೋರೂಮ್ಗಳ ಡೀಲರ್ಗಳು ಮಾತ್ರ ನಿಮಗೆ ಪ್ರೈಸಿಂಗ್ನ ಕೋಟ್ ಮಾಡಬಲ್ಲರು. ಸೊ ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. ಅದಾದ ನಂತರ ಬೆಲ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಯಾವುದೇ ರೀತಿಯ ಅಂತ ಡೌಟ್ಸ್ಗಳಿತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ, ಸೊ that ಆ ಟಾಪಿಕ್ಗೆ ನಾನು ವಿಡಿಯೋ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. Thank you so much.